ಇತ್ತೀಚೆಗೆ ಕೆಲವು ಸರ್ಕಾರಿ ಅಧಿಕಾರಿಗಳ ದುರಂಕಾರದ ವರ್ತನೆ ಮಿತಿ ಮೀರ್ತಿದೆ. ಅದಕ್ಕನುಗುಣವಾಗಿ YADRAMI Kasturba ವಸತಿ ಶಾಲೆಯಲ್ಲಿ ಸಿಬ್ಬಂದಿಯನ್ನು ಹೆದರಿಸಿ ಮಾಸಾಜ್ ಮಾಡಿಸಿಕೊಳ್ಳುತ್ತಿರುವ ಮುಖ್ಯ ಶಿಕ್ಷಕಿಯ ವಿಡಿಯೋ ಒಂದು ವೈರಲ್ ಆಗಿದೆ. ಇದಕ್ಕೆ ಜನಗಳು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರು ನನಗೆ ಏನ್ ಹೇಳತ್ತಾರ ಗೊತ್ತೇನು? ನಾವ್ ಒಂದ್ ಆರ್ ಏಳು ಎಂಟನೇ ತರಗತಿ ಮಕ್ಕಳು ಪಾಲಕರು ಹೇಳಿದ್ರು, ಒಂಬತ್ತನೇ ಹತ್ತನೇದವ್ರು ಹೇಳ ಹೇಳ್ಯಾರ ಅಂತ ಕಾಣ್ತೀನಿ. ಒಟ್ ಯಾರೇನ್ ನೋಡ್ರಿ, ಅಲ್ಲೇ ಓದ್ತಾವ ನೋಡ್ರಿ ಹುಡುಗರು ಆ ಹಾಸ್ಟೆಲ್ದಾಗ. ಹೌದಾ, ನಾನು ನಮ್ಮ ಮಕ್ಳಿಗೆ ಕರ್ಸ್ಕೊತೀನಿ ದಮ್ರಿ ಒಂದ್ ಐದಾರು ದಿನ, ನೀವೇನ್ ಮಾಡ್ಕೊಳೋದ ಮಾಡ್ಕೊಳತ್ ಹೇಳಿನ್ರಿ. ಇಲ್ಲಿ ಇಲ್ಲಿ ಬಂದ್ಮ್ಯಾಗ ಏನ್ ಪಾಲಕರು ಇಲ್ಲಿ ಬಂದ್ಮ್ಯಾಗ ಹೇಳ್ಬಾರ್ದಲ್ಲ, ಇಲ್ಲಾದ್ರೂ ತೋರ್ಸಿಲ್ಲ, ಅಲ್ಲಾದ್ರೂ ತೋರ್ಸಿಲ್ಲ.
ನಾವು ಮುಂದೆ ಮೇಡಮ್, ನಮ್ಮ ಮುಂದೆ ಯಾರಿಗಾರ ಯಾರು ಬಂದು ಬಂದು ತೊಳಿಲಾಕ್ರಿ ಮೇಡಮ್.
ಹ್ಮ್.
ನಾವು ಸಂಚರಿಕೆ ಹೋಗಲ್ಲ. ನಾವು ಕಸ ಹುಡ್ಗದ ವರ್ಷ ನನಗೆ ಬೇಕಾಯ್ತ ಅಂಕಲ್, ಅದು ನಾನು ಕಡೆ ಸಪ್ರೇಟ್ ಕೊಡ್ತೀನಿ. ಇವ್ ಎರಡು ಸಾವಿರ ರೂಪಾಯಿ ದಿನ ದಿನ ತೊಳೆದು ಹೋಗ್ಲಕ್ಕ, ಏನಾರ ಮಾಡಕ್ಕೆ ಯಾವಾಗ ಬಂದ್ರೆ ಬರ್ಲಕ್ಕ ಬಿಡ್ಲಕ್ಕ. ಕೈ ಮನ್ಸಿಗೆ ಇರತ್ತರಿ. ಎಷ್ಟು ನಮ್ಮದು ನಮ್ಮ ಸಾಲಿ ಅದ, ನಮ್ಮ ಮಕ್ಳದ ಎಲ್ಲಿ ಬಿಡು ಭಾಳ ಐತಿ.
ಹೇಳ್ರಿ.